ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್. ಡಿಸೆಂಬರ್ 21ರಂದು ಪಂಡಿತ್ ಸಿದ್ದರಾಮ ಜಂಬಲ್ದಿನ್ನಿಯವರ 37ನೇ ವರ್ಷದ ಪುಣ್ಯ ಸ್ಮರಣೆ ಸಂಗೀತ ಸಮ್ಮೇಳನ, ಪಂಡಿತ್ ನರಸಿಂಹಲು ವಡವಾಟಿ. ಉದ್ಯೋಗ ಖಾತ್ರಿ ಯೋಜನೆಗೆ ಅನುದಾನ ಕಡಿತ, ಕಾರ್ಮಿಕ ಹಕ್ಕು ಕಸಿದುಕೊಂಡ ಮಸೂದೆ ವಿರೋಧಿಸಿ 22ರಂದು ಎಂಪಿ ಕಚೇರಿ ಮುಂದೆ ಪ್ರತಿಭಟನೆ, ಗುರುರಾಜ್. ಸಮಾಜ ಕಲ್ಯಾಣ ಇಲಾಖೆ, ಆರೋಗ್ಯ ಇಲಾಖೆಯಲ್ಲಿ ಗುತ್ತಿಗೆ ಏಜೆನ್ಸಿಯಿಂದ ನೌಕರರಿಗೆ ದೊರೆಯದ ವೇತನ, ಕಪ್ಪು ಪಟ್ಟಿಗೆ ಸೇರಿಸಲು ನರಸಿಂಹಲು ಮೈತ್ರಿಕರ್ ಮನವಿ. ಮತ್ತು ನಗರದಲ್ಲಿ ಹಣಕ್ಕಾಗಿ ಬೀದಿ ವ್ಯಾಪಾರಿಯ ಕೊಲೆ, ಶಂಕಿತ 4 ಜನರನ್ನ ವಶಕ್ಕೆ ಪಡೆದ ಪೊಲೀಸರು. ಸ್ವರ ಸಂಗಮ ಸಂಗೀತ ವಿದ್ಯಾಸಂಸ್ಥೆಯಿಂದ ಪಂಡಿತ್ ಸಿದ್ದರಾಮ ಜಂಬಲ್ದಿನ್ನಿಯವರ 37ನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಡಿಸೆಂಬರ್ 21ರಂದು ಸಂಗೀತ ಸಮ್ಮೇಳನ ಸಂಜೆ 6 ಗಂಟೆಗೆ ನಗರದ ವಿದ್ಯಾನಗರ ಸ್ವರಸಂಗಮ ಸಂಗೀತ ವಿದ್ಯಾಸಂಸ್ಥೆಯಲ್ಲಿ ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಹಾಗೂ ಅಂತಾರಾಷ್ಟ್ರೀಯ ಖ್ಯಾತಿಯ ಕ್ಲಾರಿನೆಟ್ ವಾದಕ ಪಂಡಿತ್ ನರಸಿಂಹಲು ವಡವಾಟಿ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಸಂಗೀತ ಸಮ್ಮೇಳನದ ಸಾನ್ನಿಧ್ಯವನ್ನು ಕಿಲ್ಲೆ ಬ್ರಹ್ಮಮಠದ ಶ್ರೀ ಶಾಂತಮಲ್ಲ ಶಿವಾಚಾರ್ಯರು, ಸೋಮವಾರಪೇಟೆ ಹಿರೇಮಠದ ಶ್ರೀ ಅಭಿನವ ರಾಚೋಟಿ ವೀರ ಶಿವಾಚಾರ್ಯರು ವಹಿಸಿದ್ದಾರೆ. ಕಾರ್ಯಕ್ರಮವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯ ಉದ್ಘಾಟಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ ವಹಿಸಿಕೊಳ್ಳಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಶಿವಪ್ರಸಾದ್ ಜಂಬಲದಿನ್ನಿ, ಓಪೆಕ್ ಆಸ್ಪತ್ರೆಯ ವಿಶೇಷ ಅಧಿಕಾರಿ ಡಾಕ್ಟರ್ ರಮೇಶ್ ಪಿ ಸಾಗರ್, ಕಾಂಗ್ರೆಸ್ ಮುಖಂಡ ರವಿ ಬೋಸರಾಜ್, ಕಲಾ ಸಂಕುಲ ಸಂಸ್ಥೆ ಅಧ್ಯಕ್ಷ ರೇಖಾ ಬಡಿಗೇರ್ ಆಗಮಿಸಲಿದ್ದಾರೆ. ಕರ್ನಾಟಕ ಮಾಹಿತಿ ಆಯೋಗದ ಆಯುಕ್ತರಾಗಿರುವ ಬಿ ವೆಂಕಟಸಿಂಗ್ ಇವರನ್ನು ಸನ್ಮಾನಿಸಿ ಗೌರವಿಸಲಾಗುತ್ತದೆ. ಸಂಗೀತ ಸಮ್ಮೇಳನದಲ್ಲಿ ಖ್ಯಾತ ವಯಲಿನ್ ವಾದಕ ದೆಹಲಿಯ ಪಂಡಿತ ಸಂತೋಷ್ ನವರ್ ವಡವಟ್ಟಿ ಶಾರದಾ ಭಾರತ, ತಬಲಾ ಸೋಲೋ ಪವನ ಹೈದರಾಬಾದ್, ಕಲ್ಕತ್ತಾದ ಪ್ರಣಮಿತ್ ರಾಯ ಮತ್ತು ಕೃಷ್ಣ ಮುಖಂಡ್ಕರ್ ಇವರಿಂದ ಗಾಯನ, ವಿಶ್ವನಾಥ ನಾಕೋಡರಿಂದ ತಬಲಾ, ಹರಿಕೃಷ್ಣರಿಂದ ಹಾರ್ಮೋನಿಯಂ ಕೊಪ್ರೇಶ ದೇಸಾಯಿ ತಬಲಾ ವಾದನ ನಡೆಯಲಿದೆ. ಕೊನೆಗೆ ಸ್ವರ ಸಂಗಮ ಸಂಗೀತ ವಿದ್ಯಾಸಂಸ್ಥೆ ವಿದ್ಯಾರ್ಥಿಗಳಿಂದ ಗುರುವಂದನೆ, ಪಂಡಿತ ನರಸಿಂಹಲು ವಾಟಿಯವರಿಂದ ಮಂಗಳ ಸಂಗೀತ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಶಟಸ್ಥಲ ಬ್ರಹ್ಮಿ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳು 108,000 ದೇವರ ಕಿಲ್ಲದ ಮಠ ರಾಯಚೂರು ಇವರ ಸಾನ್ನಿಧ್ಯ, ದಿವ್ಯ ಸಾನ್ನಿಧ್ಯ. ಶಟಸ್ಥಲ ಬ್ರಹ್ಮಿ ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಸೋಮವಾರಪೇಟೆ ಹಿರೇಮಠ ರಾಯಚೂರು ಹತ್ತನೂರು ಸಾನ್ನಿಧ್ಯ. ಮಾನ್ಯ ಶ್ರೀ ಪುಟ್ಟ ಮಾದಯ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ಅಧ್ಯಕ್ಷರು ಉದ್ಘಾಟಕರು. ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ ಅಧ್ಯಕ್ಷರು, ಜಿಲ್ಲಾ ಲಿಂಗಾಯತ ಮಹಾಸಭಾ. ಸನ್ಮಾನ್ಯ ಶ್ರೀ ಶ್ರೀ ಶಿವಪ್ರಸಾದ್ ಜಂಬಲದಿನ್ನಿ ನಮ್ಮ ಗುರುಗಳ ಮಕ್ಕಳು. ಡಾಕ್ಟರ್ ರಮೇಶ್ ಸಿ ಸಾಗರ್ ಶಸ್ತ್ರ ತಜ್ಞರು, ವಿಶೇಷ ಅಧಿಕಾರಿಗಳು, ರಾಜೀವ್ ಗಾಂಧಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ರಾಯಚೂರು. ಸನ್ಮಾನ್ಯ ರವಿ ಬೋಸರಾಜ್ ಕಾಂಗ್ರೆಸ್ ಮುಖಂಡರು ರಾಯಚೂರು. ಶ್ರೀಮತಿ ರೇಖಾ ಬಡಿಗೇರಿ ಕಲಾ ಸಂಕುಲ ಸಂಸ್ಥೆ ಇವರೆಲ್ಲ ಆಗಮಿಸಿ ಕಾರ್ಯಕ್ರಮದಲ್ಲಿ ತರ್ತಾ ಇದ್ದಾರೆ. ಶ್ರೀ ಸನ್ಮಾನಿತರು ಶ್ರೀ ಬಿ ವೆಂಕಟ ಸಿಂಗ್, ರಾಜ್ಯ ಮಾಹಿತಿ ಆಯುಕ್ತರು, ಕರ್ನಾಟಕ ಮಾಹಿತಿ ಆಯೋಗ, ಗುಲ್ಬರ್ಗ ಪೀಠ ಹಾಗೂ ಇಷ್ಟು ಜನ ನಮ್ಮ ವೇದಿಕೆ ಹಂಚಿಕೊಳ್ತಾರೆ. ಈ ಕಾರ್ಯಕ್ರಮದಲ್ಲಿ ಈ ಸಲ ಬಹಳ ವಿಶೇಷ ಅಂದರೆ ಒಬ್ಬ ಇಂಟರ್ನ್ಯಾಷನಲ್ ಆರ್ಟಿಸ್ಟ್ ಶ್ರೀ ಪಂಡಿತ್ ಸಂತೋಷ್ ನಹರ್ ದೆಹಲಿ, ವಯಲಿನಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದಂಥವ್ರು. ಅವ್ರನ್ನ ರಿಕ್ವೆಸ್ಟ್ ಮಾಡಿ ಕರೆಸಿದ್ದೀವಿ, ಬರ್ತಾ ಇದ್ದಾರೆ. ಆಮೇಲೆ ಶಾರದಾ ಒಡವಾಟರ್ ನಮ್ಮ ಮಗಳು, ಶ್ರೀಮತಿ ಪ್ರಣಮಿತ ರಾಯ್ ಕಲ್ಕತ್ತಾ ಗಾಯನ ಇವರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಪ್ರಾಯೋಜಿತ ಶ್ರೀ ಜಿ.ಕೆ. ರಾಜ್ ಪುರೋಹಿತ್ ವಕೀಲರು, ಸ್ವತಂತ್ರ ಹೋರಾಟಗಾರರು, ಇವರಿಂದ ಅವರ ಮಗಳು ಅಳಿಯಂದರು ಈ ಕಾರ್ಯಕ್ರಮಕ್ಕೆ ಅವರೇ ಪ್ರಾಯೋಜಿತ ಮಾಡಿದ್ದಾರೆ. ಬಹಳ ಸಂತೋಷದ ಸುದ್ದಿ. ಅವು ಕೃಷ್ಣ ಮುಖೇಡ್ಕರ್ ಕಲ್ಕತ್ತಾ, ಆಮೇಲೆ ಪಂಡಿತ್ ವಿಶ್ವನಾಥ್ ನಾಕೋಡ್ ತಬಲಾ, ಹರಿಕೃಷ್ಣ ಹಾರ್ಮೋನಿಯಂ ಕೊಪ್ರೇಶ್, ಈ ಥರ ಇನ್ನೂ ಅನೇಕ ಕಲಾವಿದರು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ನಮ್ಮಲ್ಲಿ ಒಂದೇ ಒಂದು ರಿಕ್ವೆಸ್ಟ್ ಅಂದರೆ, ನೀವು ನಮ್ಮೆದುರಿಗೆ ಕಂಡ್ರೆ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷ ಆಗುತ್ತೆ, ಕಾಣಬೇಕು. ಕಾರ್ಯಕ್ರಮಕ್ಕೆ ಬಹಳ ಮೆರುಗು ಬೇಡ ಬರಬೇಕು ಅಂದರೆ ನಿಮ್ಮನ್ನು ನೋಡಿಕೊಳ್ಳೆ ಒಂದು ಏನಾದ್ರು ಇನ್ಫ್ಲೂಯೆನ್ಸ್ ಆಗುತ್ತೆ ನಮಗೆ ಮಾಡಬೇಕು. ಈ ಕಾರ್ಯಕ್ರಮವನ್ನು ಜಾಸ್ತಿ ಹೇಳುವಂಥದ್ದಂತೂ ಏನಿಲ್ಲ. ಕಾರ್ಯಕ್ರಮ ಮತ್ತೊಮ್ಮೆ ತಮ್ಮಲ್ಲೇ ವಿನಂತಿ ಮಾಡ್ಕೊಳ್ತೀನಿ, ಸ್ವಲ್ಪ ಹೈಲೈಟ್ ಮಾಡಿ, ಆಮೇಲೆ ಒಂದಿಷ್ಟು ಗುರುಗಳ ಫೋಟೋ ಹಾಕಿ ಬರಿಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಅಲ್ಲ ಸರ್, ಈಗ
ನಾವು ನೀವೇ ಸೇರೆ ಮಾಡ್ತಿರ್ತೀವಿ, ಅವರ ಗೌರವ ಸಂಭಾವನೆ.
ನಿವೃತ್ತ ಇಂಜಿನಿಯರ್ ಶಂಕರನಾರಾಯಣ ಮಾತನಾಡಿ, ಗುರುಗಳ ಪುಣ್ಯ ಸ್ಮರಣೆ ಅಂಗವಾಗಿ ಕಳೆದ 37 ವರ್ಷಗಳಿಂದ ಸಂಗೀತ ಸಮ್ಮೇಳನ ನಡೆಸುತ್ತಿರುವ ಪಂಡಿತ್ ನರಸಿಂಹಲು ವಟವಾಡಿಯವರ ಕಾರ್ಯಕ್ರಮ ಮಾದರಿಯಾಗಿದೆ. ಮಕ್ಕಳಿಗೆ ಸಂಗೀತದೊಂದಿಗೆ ಸಂಸ್ಕೃತಿ, ಸಂಸ್ಕಾರದ ಕುರಿತು ವಿದ್ಯಾಸಂಸ್ಥೆಯಲ್ಲಿ ತರಬೇತಿ ನೀಡಲಾಗುತ್ತಿದೆ ಎಂದರು.
ಈ ಒಂದು ಗುರುಸ್ಮರಣೆ ಕಾರ್ಯಕ್ರಮನ ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ. ಇಂಥ ಶಿಷ್ಯಂದರು ಗುರುಗಳಿಗೆ ಸಿಗಬೇಕು ಅಂದರೆ ಭಾಳ ಅವರ ಗುರುಗಳ ಪುಣ್ಯ ಅಂತಲೂ ಹೇಳ್ಬೋದು ನಾವು. ಯಾಕೆಂದರೆ ಇವರು ಏನೋ ಒಂದು ಸ್ಮಾಲ್ ಸ್ಕೇಲಲ್ಲಿ ಮಾಡ್ತಾರೆ ಅಂದರೆ ಅದಕ್ಕೆ ಅಷ್ಟು ಇಂಪಾರ್ಟೆನ್ಸ್ ಇರೋದಿಲ್ಲ. ಈ ದೊಡ್ಡ ಒಂದು ಇದರಲ್ಲಿ ಮಾಡ್ತಾ ಇದ್ದಾರೆ. ಒಳ್ಳೊಳ್ಳೆ ಆರ್ಟಿಸ್ಟ್ಗಳನ್ನ ಬೇರೆ ಕಡೆಯಿಂದ ಕರೆಸಿ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಇಂಥ ಶಿಷ್ಯಂದರು ನಾನಂತೂ ಕೇಳಿಲ್ಲ, ನೀವೇನಾದ್ರು ಕೇಳಿದ್ರೇನೋ ನನಗೆ ಗೊತ್ತಿಲ್ಲ. ಈಗ ಕಟ್ಟಬೇಕಾದ್ರೆ ಕೂಡ ಭಾಳ ಕಷ್ಟಪಟ್ಟಿದ್ದಾರೆ ಇವರು. ಆ ಸಂಗೀತ ಇದು ಅದೇನು ಸಣ್ಣ ಬಿಲ್ಡಿಂಗ್ ಅಲ್ಲ, ಒಳ್ಳೊಳ್ಳೆ ಏರಿಯಾ ಗೀರಿಯಾ ಎಲ್ಲ ಚೆನ್ನಾಗಿದೆ, ಒಳ್ಳೆ ಬಿಲ್ಡಿಂಗೇನೆ. ಅಂಥದ್ದು ಕಟ್ಟಬೇಕಾದ್ರೆ ಕೂಡ ಇವ್ರಿಗೆ ಎಷ್ಟು ಕಷ್ಟ ಬಂದಿದೆ, ಯಾರ ಹತ್ರ ಕೂಡ ಅವ್ರು ಹೇಳ್ಕೊಂಡಿಲ್ಲ. ಇದರ ಬಗ್ಗೆ ಗೊತ್ತಿರೋದು ಮೂರೇ ಜನಕ್ಕೆ. ಆ ಸರಸ್ವತಿ ಮಾತೆ ಹೆಂಗೆ ಕಟ್ಟಿಸ್ಕೊಂಡಿದ್ದಾಳೋ ಗೊತ್ತಿಲ್ಲ. ಒಂದು ಗೊತ್ತಿರೋದು ಇವ್ರು ನರಸಿಂಹ ಹೊರಟಿಯವ್ರಿಗೊಂದು ಗೊತ್ತು ಅದ್ರ ಕಷ್ಟ ಏನು ಅಂತ. ಇನ್ನೊಂದು ನನಗೆ ಗೊತ್ತು, ನಾನು ಆ್ಯಸ್ ಎ ಇಂಜಿನಿಯರ್ ನಾನು ಮಾಡಿದ್ದೆನಲ್ಲ, ನನಗೆ ಗೊತ್ತು ಹೆಂಗೆ ಹೆಂಗೆ ಇವ್ರು ಕಷ್ಟಪಟ್ಟಿದ್ದಾರೆ, ಹೆಂಗೆ ಮಾಡಿದ್ದಾರೆ ಅಂತ. ಮೂರನೇದು ಆ ಭಗವಂತ, ಆ ಭಗವಂತನ ಮುಂದೆ ಗೊತ್ತು ಇವ್ರು ಏನು ಕಷ್ಟಪಟ್ಟಿದ್ದಾರೆ, ಹೆಂಗೆ ಮಾಡಿದ್ದಾರೆ ಅಂತ. ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಗುತ್ತೆ ಇಂಥ ಒಂದು. ನಾನಂತೂ ಕೇಳಿಲ್ಲ, ಈಗ ಒಬ್ಬರು ಶಿಷ್ಯಂದ್ರಾಗಿ ಒಬ್ಬ ಗುರುಗಳಿಗೆ ಇಷ್ಟೊಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಪ್ರತಿ ವರ್ಷ ಇದು ಮಾಡ್ತಾರೆ ಅಂದರೆ ಭಾಳ ಶ್ಲಾಘನೀಯ ವಿಷಯನೇ ಇವೆಲ್ಲ. ಮತ್ತು ಇನ್ನೊಂದೇನು ಹೇಳಬೇಕು ಅಂದರೆ, ನಾನು ಇಲ್ಲಿ ಪ್ರತಿ ಸತಿ ಪ್ರತಿ ಗುರುವಾರ ಹೋಗ್ತೀನಿ ನಾನು. ಯಾಕಂದರೆ ಗುರುವಾರ ಅಲ್ಲಿ ಸರಸ್ವತಿ ಪೂಜೆ ಮಾಡ್ತಾರೆ, ಗುರುವಾರ ಒಂದೇ ನಾನು ಹೋಗಿ ಬರ್ತೀನಿ, ಅಟೆಂಡ್ ಮಾಡ್ತೀನಿ. ಅಲ್ಲೆಲ್ಲ ನಾನು ಅಬ್ಸರ್ವ್ ಮಾಡಿ ನೋಡಿದ್ದೀನಿ. ಅಲ್ಲೆಲ್ಲ ಹುಡುಗರುಗಳಿಗೆ ಸಂಸ್ಕೃತಿ, ಸಂಸಾರ, ಸಂಪ್ರದಾಯ ಎಲ್ಲ ಹೇಳ್ಕೊಡ್ತಾರೆ. ಬರೀ ಸಂಗೀತನೇ ಅಲ್ಲ, ಏನೋ ಸಂಗೀತ ಹೇಳ್ಬಿಟ್ಟು ಹೋಗೋಣೋದಿಲ್ಲ. ಹೆಂಗೆ ಹೆಂಗೆ ಇರ್ಬೇಕು ನೀವು, ಯಾವ ಥರ ಇರಬೇಕು, ತಂದೆ ತಾಯಿಗಳಿಗೆ ಹೆಂಗೆ ನೀವು ನೋಡ್ಕೋಬೇಕು, ಎಲ್ಲ ಒಂದು ಮಾರಲ್ ಹೇಳ್ಕೊಡ್ತಾರೆ. ಅದು ಭಾಳ ಒಳ್ಳೆಯದು ಅನಿಸ್ತಾ ಇದೆ ನನಗೆ ನಿಜವಾಗ್ಲೂ. ಕಂಟಿನ್ಯೂ ಆಗಲೇಬೇಕದು. ಈಗ ನೀವು ಹೇಳುವಂಥ ಇಲ್ಲಿ ನೀವೆಲ್ಲ ಇದ್ದೀರ, ನೀವೆಲ್ಲ ಹೆಂಗೆ.
ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ಜಿರಾಮ್ಜಿ ಯೋಜನೆ ಎಂದು ಬದಲಾವಣೆ ಮಾಡಿರುವುದರೊಂದಿಗೆ ಹೊಸ ಮಸೂದೆ ಜಾರಿಗೆ ಮುಂದಾಗಿರುವ ಕೇಂದ್ರ ಸರ್ಕಾರದ ಕ್ರಮವನ್ನು ವಿರೋಧಿಸಿ ಗ್ರಾಮೀಣ ಕೂಲಿಕಾರರ ಸಂಘದಿಂದ ಡಿಸೆಂಬರ್ 22ರಂದು ಸಂಸದರ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಸಮಿತಿಯ ಸಂಚಾಲಕ ಗುರುರಾಜ್ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಉದ್ಯೋಗ ಖಾತ್ರಿ ಯೋಜನೆಯನ್ನು ಪರಿಷ್ಕರಿಸಿ 100 ದಿನ ಬದಲು 125 ದಿನಗಳು ಹೆಚ್ಚಿಸಿರುವ ಕೇಂದ್ರ ಸರ್ಕಾರ ಉದ್ಯೋಗ ಖಾತ್ರಿ ಯೋಜನೆಗೆ ಅನುದಾನ ಕಡಿತಗೊಳಿಸಿದೆ. ಈ ಮೊದಲು ಕೇಂದ್ರದಿಂದ 90% ಹಾಗೂ ರಾಜ್ಯಗಳಿಂದ 10% ಅನುದಾನದಲ್ಲಿ ಜಾರಿಗೊಳಿಸಿದ್ದ ಯೋಜನೆಯನ್ನು ಈಗ 60-40 ಅನುಪಾತದಲ್ಲಿ ಜಾರಿಗೆ ಮುಂದಾಗಿದೆ. 100 ದಿನ ಕಾಲ ನಿಗದಿಪಡಿಸಿದ್ದಾಗಲೇ 60 ದಿನ ಕೆಲಸ ನೀಡಲು ಆಗಿಲ್ಲ. ಅನುದಾನವೇ ಕಡಿತಗೊಳಿಸಿದ್ದರಿಂದ ಉದ್ಯೋಗ ಖಾತ್ರಿಯ ಅರ್ಥ ಕಳೆದುಕೊಳ್ಳುವಂತಾಗಿದೆ. ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ತಿದ್ದುಪಡಿಯಿಂದ ಬೇಡಿಕೆ ಆಧಾರದ ಬದಲು ಪೂರೈಕೆ ಆಧಾರದ ಮೇಲೆ ಜಾರಿಗೊಳಿಸಿ ಕಾರ್ಮಿಕರ ಹಕ್ಕು ಕಸಿಯುವ ಪ್ರಯತ್ನಕ್ಕೆ ಮುಂದಾಗಿದೆ. ವಿಕೇಂದ್ರೀಕರಣ ವ್ಯವಸ್ಥೆಯನ್ನು ಗಾಳಿಗೆ ತೂರಿ ಗ್ರಾಮಸಭೆ ಅಧಿಕಾರವೂ ಕಿತ್ತುಕೊಂಡಿದೆ. ಮಹಿಳೆಯರು, ಕೂಲಿ ಕಾರ್ಮಿಕರು ನಂಬಿಕೊಂಡಿದ್ದ ಉದ್ಯೋಗ ಖಾತ್ರಿ ಕಳೆದುಕೊಂಡಂತಾಗಿದೆ. ಕೂಡಲೇ ಮಸೂದೆ ರದ್ದಿಗೆ ಆಗ್ರಹಿಸಿ ರಾಜ್ಯಾದ್ಯಂತ ಸಂಸದರ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ವಿರೋಧಿಸುವುದಾಗಿ ಹೇಳಿದರು.
ಗೋಷ್ಠಿ ಉದ್ದೇಶ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕೇಂದ್ರ ಸರ್ಕಾರ 16ನೇ ತಾರೀಕು ಏನು MGNREG ಯೋಜನೆಯನ್ನು ಏನು ಕಾನೂನು ಬದಲಾವಣೆ ಮಾಡಿ, ಹೆಸರು ಬದಲಾವಣೆ ಮಾಡಿ ಮಸೂದೆಯನ್ನು 16ನೇ ತಾರೀಕು ಮಂಡನೆ ಮಾಡಿತ್ತು. ನಿನ್ನೆ ಅದು ಲೋಕಸಭೆಯಲ್ಲಿ ಪಾಸ್ ಕೂಡ ಮಾಡಿದ್ದಾರೆ. ಈಗ ರಾಜ್ಯಸಭೆಯಲ್ಲಿಯೂ ಕೂಡ ಪಾಸ್ ಮಾಡೋಕೆ ಏನಿದಿಲ್ಲ, ಯಾಕಂದ್ರೆ ಅವ್ರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವರು ಕೂಡ ಪಾಸ್ ಮಾಡ್ತಾರೆ. ಹಿಂಗಾಗಿ ನಮ್ಮದು ಅಲ್ಲಿ ಹೋರಾಟ ನಮ್ದು ಯಾವುದೂ ಇದು ಆಗಂಗಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಈ ಮಸೂದೆ ಏನು ಮಾಡಿದಾರೆ ಅಂತಂದ್ರೆ, ಮುಂಚೆ MGNREG Mahatma Gandhi ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಏನಿತ್ತು, ಇದರಲ್ಲಿ ಜನರಿಗೆ ಕೆಲಸ ಸಿಗ್ತಿತ್ತು, ಅವ್ರಿಗೆ ಹಕ್ಕು, ಕೆಲಸದ ಹಕ್ಕು ಇದರಲ್ಲಿ ಇತ್ತು. ಈಗೇನು ರಾಮ್ಜಿ ಜಿ ರಾಮ್ಜಿ ಅಂತೇನೇನು ಮಸೂದೆಯನ್ನು ಇವರು ಪಾಸ್ ಮಾಡಿದಾರ, ಇದರಲ್ಲಿ ಜನರಿಗೆ ಯಾವುದೇ ರೀತಿಯಿಂದ ಅವರ ಹಕ್ಕುಗಳಿಲ್ಲ, ಅವರ ಹಕ್ಕುಗಳನ್ನು ಕಸಿದುಕೊಂಡಿದ್ದಾರೆ. ಆಮೇಲೆ ಬೇಡಿಕೆಗೆ ಅನುಗುಣವಾಗಿ ಇಲ್ಲಿ ಕೆಲಸ ಸಿಗಂಗಿಲ್ಲ. ಆಮೇಲೆ ಇಲ್ಲಿ ಬಜೆಟ್ಗೆ ನಿಯಂತ್ರಣ ಮಾಡಿದಾರ. ಬಜೆಟ್ ಆಮೇಲೆ ಏನು ಹಿಂದೆ 100 ದಿನ ಅಂತ ಮಾಡಿದ್ದಾರೆ, ಇದರಲ್ಲಿ 125 ದಿನ ಮಾಡಿದಾರ. ಈಗಾಗಲೇ ನೋಡಿದ ಪ್ರಕಾರ ಬಜೆಟ್ ಅನುಗುಣವಾಗಿ ಹಿಂದಿನ ಒಂದೇನು MGNREGಯಲ್ಲಿ ಕೆಲಸ ಸುಮಾರು ಕಳೆದ ವರ್ಷ 25-26ನೇ 24-25ನೇ ಸಾಲಿನಲ್ಲಿನೇ ಜನರಿಗೆ 50 ದಿನ ಕೆಲಸ ಕೂಡ ಸಿಕ್ಕಿರಲಿಲ್ಲ. ಈಗ ಮುಂದಿನ ಇವತ್ತೇನು ಮಸೂದೆ ಮಾಡಿದಾರೆ, ನಿನ್ನೆ ಮಸೂದೆ ಮಾಡಿದ ಇದರಲ್ಲಿ ಹೆಂಗೆ ಕೆಲಸ ಸಿಗ್ತದ ಅಂತ ಅದು ನಮ್ಗೆ ಕೆಲಸ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಬಜೆಟ 60-40% ಮಾಡಿದಾರೆ. ಅಂದ್ರೆ ಕೇಂದ್ರ ಸರ್ಕಾರ 60% ಬಜೆಟ್ ಇದು ಮಾಡ್ತಾರೆ, ಆಮೇಲೆ ರಾಜ್ಯ ಸರ್ಕಾರ 40% ಮಾಡ್ಬೇಕಂತ ಇದು ಮಾಡಿದಾರೆ. ಹಿಂದೆ 90-10 ಇತ್ತು, 10-90 ಇತ್ತು. ರಾಜ್ಯ ಸರ್ಕಾರ 10% ಮಾಡಬೇಕಿತ್ತು, ಕೇಂದ್ರ ಸರ್ಕಾರ 90% ಮಾಡಬೇಕಾಗಿತ್ತು.
ಈ ಸಂದರ್ಭದಲ್ಲಿ ಬಸವರಾಜ ಗಬ್ಬೂರು, ಮಾರೆಮ್ಮ, ರೂಪಾ, ಹುಚ್ಚಮ್ಮ ಇದ್ದರು.
ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯ ವಸತಿ ನಿಲಯಗಳ ಗುತ್ತಿಗೆ ಆಧಾರದ ಸಿಬ್ಬಂದಿಗಳಿಗೆ ಜೂನ್ ತಿಂಗಳಿನಿಂದ ವೇತನ ನೀಡಿಲ್ಲ. ಕೆಲವರಿಗೆ ನೀಡಿರುವ ವೇತನದಲ್ಲಿ 2,000ರಿಂದ 3,000 ರೂಪಾಯಿ ಕಡಿತಗೊಳಿಸಲಾಗಿದ್ದರೂ ಜಿಲ್ಲಾ ಮತ್ತು ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಗಳು ಗುತ್ತಿಗೆ ಏಜೆನ್ಸಿ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೆ ರಕ್ಷಣೆಗೆ ನಿಂತಿದ್ದಾರೆ ಎಂದು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಒಕ್ಕೂಟದ ಸಂಚಾಲಕ ನರಸಿಂಹಲು ಮೈತ್ರಿಕರ್ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, sharp watch investigation security agency ಮೂಲಕ ಗುತ್ತಿಗೆ ನೌಕರರನ್ನು ವಸತಿ ನಿಲಯಗಳಲ್ಲಿ ನೇಮಿಸಿಕೊಳ್ಳಲಾಗಿದೆ. ಏಜೆನ್ಸಿಯವರು ಗುತ್ತಿಗೆ ನೌಕರರಿಗೆ ವೇತನ ನೀಡದೆ ವಂಚಿಸಿದ್ದಾರೆ. ಜಿಲ್ಲಾ ಮತ್ತು ತಾಲೂಕು ಸಹಾಯಕ ನಿರ್ದೇಶಕರು ಹಾಗೂ ವಸತಿ ನಿಲಯಗಳ ಮೇಲ್ವಿಚಾರಕರು ಯಾವುದೇ ಕ್ರಮಕ್ಕೆ ಮುಂದಾಗುತ್ತಿಲ್ಲ. ಇದೇ ಪರಿಸ್ಥಿತಿ ಆರೋಗ್ಯ ಇಲಾಖೆಯಲ್ಲಿದೆ. ಇದೇ ಸಂಸ್ಥೆಯವರು ಗುತ್ತಿಗೆ ಏಜೆನ್ಸಿ ಪಡೆದಿದ್ದು ನೌಕರರಿಗೆ ವೇತನ ನೀಡಿಲ್ಲ. ಕೂಡಲೇ ಏಜೆನ್ಸಿಯನ್ನು ಕಪ್ಪುಪಟ್ಟಿಗೆ ಸೇರಿಸಿ ಬಾಕಿ ವೇತನ ಪಾವತಿಗೆ ಇಲಾಖೆ ಮುಂದಾಗದೆ ಹೋದಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಹೇಳಿದರು.
ಅಡಿಗೆ ಕಾರ್ಮಿಕರು, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅಡಿಗೆ ಕಾರ್ಮಿಕರು, ಅವರಿಗೆ ಪ್ರತಿ ತಿಂಗಳ 2,000ರಿಂದ 3,000 ರೂಪಾಯಿವರೆಗೆ ಕಡಿಮೆ ಮುಲಾಜಿಲ್ದಂಗ ಏನೋ ಏನೋ ಅವ್ರನ್ನ ಕೇಳಿದ್ರು ಅವರು ಆರಿಕೆ ಉತ್ತರ ನೀಡ್ತಾ ಇದ್ದಾರೆ. ಯಾರು ನಮ್ಮ ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ತಾಲೂಕು ಆಫೀಸರ್ನು ಅವ್ರನ್ನೂ ಇಲ್ಲ ರೀ ಹಾಕ್ತೀವಿ ಹಂಗೆ ಹಿಂಗೆ ಅಂತೇಳಿ ಅದನ್ನು ಆರಿಕೆ ಉತ್ತರ. ಇದಕ್ಕೆ ನಾವು CS ಹತ್ರ ಹೋದಾಗ ಅವರು ಇಲ್ಲ ಸರ್, ಈ ಥರ 9 ತಿಂಗಳ ಸ್ಯಾಲ್ರಿ ಆಗಿಲ್ಲ ಹಂಗೆ ಹಿಂಗೆ ಅಂತ ಅಂದ್ಕೊಳ್ಳಿ ಅವರು ಇಮ್ಮಿಡಿಯೇಟಾಗಿ ಅವ್ರು ಮಾಡಿದ್ದು. ಅದಾದ ನಂತರ ಕೆಲವು ದಿವ್ಸಕ್ಕೆ ಒಂದು 6 ತಿಂಗಳನ್ನು 5 ತಿಂಗಳನ್ನು ಅದರಲ್ಲೇ 9 ತಿಂಗಳ ಸ್ಯಾಲ್ರಿಲಿ 5 ತಿಂಗಳನ್ನು 6 ತಿಂಗಳನ್ನು ಸ್ಯಾಲ್ರಿ ಆಯಿತು. ಅದರಲ್ಲಿ ಕೂಡ ಏರುಪೇರು, ಅಂದರೆ ತಿಂಗಳಿಗೆ ಎಷ್ಟು ಅಂತ ಅಲ್ಲಿ ಕ್ಯಾಲ್ಕುಲೇಷನ್ ಇಲ್ಲ. ನಾನು ಇಮಿಡಿಯೇಟಾಗಿ ಅವ್ರ ಅಕೌಂಟು, ಅಂದರೆ ಯಾರು ಕಾರ್ಮಿಕರು ಆ ಕಾರ್ಮಿಕರ ಅಕೌಂಟ್ ತೊಗೊಂಡು, ಇದು ಮೇಡಮ್ ಮತ್ತು ಇದು ಎಷ್ಟು ತಿಂಗಳ ಸಂಬಳ, ತಿಂಗಳಿಗೆ ಎಷ್ಟು ಬಿದ್ದಂಗೆ ಅಂತ ಕೇಳಿದರೆ, ಸರಿ ನಾನು ನೋಡ್ತೀನಿ ಅಂತಂತೇಳಿ ಇದುವರೆಗೂ ಅದು ಆ ಮಾತು ಕೇಳೇ ಒಂದು 3 ತಿಂಗಳ 3.5 ತಿಂಗಳಾಯಿತು, ಇದುವರೆಗೂ ಆಗ್ತಾ ಇಲ್ಲ ಕೆಲಸ ಒಂದು. ಮತ್ತು ಇನ್ನೊಂದೇನೆಂದರೆ, ಪ್ರತಿಯೊಂದು ಹಾಸ್ಟೆಲ್ಗಳಲ್ಲಿ ಈ ಆಹಾರ ಸಪ್ಲೈ ಮಾಡೋರು ಟೋಟಲಿ ಅವ್ರಿಗೇನೋ ದುಡ್ಡು ಕೊಡ್ತಾರನ್ನೋ ಒಂದು ಸುದ್ದಿ ಇದೆ, ಮತ್ತು ಆಹಾರ ಬದಲಿಗೆ ವಾರ್ಡನ್ಗಳಿಗೆ ದುಡ್ಡು ಕೊಡ್ತಾರನ್ನೋ ಸುದ್ದಿ ಇದೆ. ಮತ್ತು ಪ್ರತಿ ತಿಂಗಳ ಆಹಾರ ಸುರಕ್ಷತಾ ಗುಣಮಟ್ಟದ ಇಲಾಖೆಯಿಂದ ಅವರು ಟೆಸ್ಟ್ ಮಾಡಬೇಕು ದವಸ ಧಾನ್ಯಗಳನ್ನ. ಇವು ಗೌರ್ಮೆಂಟ್ ಸಪ್ಲೈ ಮಾಡೋ ಹೊರತುಪಡಿಸಿ ಎಲ್ಲ ಒಂದು ಉಪ್ಪು, ಖಾರ, ಅರಿಶಿಣ, ಇನ್ನು ಇನ್ನಿತರ ಪದಾರ್ಥಗಳನ್ನ ಟೆಸ್ಟ್ ಮಾಡಿಸಿ ಅದನ್ನು ಪ್ರಯೋಗಾಲಯಕ್ಕೆ ಕಳಿಸಿ ಆ ವರದಿ ಬಂದ ನಂತರ ಸಪ್ಲೈ ತಗೋಬೇಕು ಹಾಸ್ಟೆಲ್ಗಳಿಗೆ. ಇದು ಯಾವುದು ಆಗ್ತಾ ಇಲ್ಲ. ಇದನ್ನು ಖಂಡಿಸ್ತೀವಿ. ಇದನ್ನು ನಾವು ಮುಂದಿನ ಮುಂದಿನ ದಿನಗಳಲ್ಲಿ ನಾವು ಇದನ್ನ ಒಂದು ಉಗ್ರವಾಗಿ ಹೋರಾಟ ಹಮ್ಮಿಕೊಳ್ತೀವಿ ಒಂದು.
ಈ ಸಂದರ್ಭದಲ್ಲಿ ರಕ್ಷಣಾ ಸಮಿತಿ ಅಧ್ಯಕ್ಷ ರಾಜಶೇಖರ ಮಚರ್ಲ, ಆರ್. ಉರ್ಕುಂದ, ಜಂಬಯ್ಯ ಮರ್ಚೆಟ್ ಇದ್ದರು.
ದುಷ್ಕರ್ಮಿಗಳ ಗುಂಪೊಂದು ಬೀದಿ ಬದಿ ವ್ಯಾಪಾರಿಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿರುವ ಘಟನೆ ನಗರದ ರೇಡಿಯೋ ಸ್ಟೇಷನ್ ಸಮೀಪದಲ್ಲಿ ಗುರುವಾರ ರಾತ್ರಿ ನಡೆದಿದೆ.
ದುಷ್ಕರ್ಮಿಗಳ ಗುಂಪೊಂದು ಬೀದಿ ಬದಿ ವ್ಯಾಪಾರಿಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿರುವ ಘಟನೆ ನಗರದ ರೇಡಿಯೋ ಸ್ಟೇಷನ್ ಸಮೀಪದಲ್ಲಿ ಗುರುವಾರ ರಾತ್ರಿ ನಡೆದಿದೆ. ಕೊಲೆಯಾದ ಯುವಕ ಆಂಧ್ರಪ್ರದೇಶದ ಕಡಪ ಮೂಲದ ಇಮಾಮ್ ಹುಸೇನ್, ವಯಸ್ಸು 24 ಎಂದು ಗುರುತಿಸಲಾಗಿದೆ. ಕೊಲೆಯಾದ ಇಮಾಮ್ ಹುಸೇನ್ ಕಳೆದ 15 ದಿನಗಳಿಂದ ನಗರದ ಬೀದಿ ಬದಿಯಲ್ಲಿ ಡ್ರೈ ಫ್ರೂಟ್ ಮಾರಾಟ ಮಾಡುತ್ತಿದ್ದನು. ನಿನ್ನೆ ತಡರಾತ್ರಿ ಏಕಾಏಕಿ ದುಷ್ಕರ್ಮಿಗಳ ಗುಂಪೊಂದು ದಾಳಿ ನಡೆಸಿದೆ. ಇಮಾಮ್ ಹುಸೇನ್ ಕೊಲೆಯಾಗಿದ್ದು, ಮತ್ತೋರ್ವನನ್ನು ಚಿಕಿತ್ಸೆಗಾಗಿ ರಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದೆ ಎಂದು ತಿಳಿದು ಬಂದಿದೆ. ನಗರದಲ್ಲಿ ಮಧ್ಯರಾತ್ರಿ ಭೀಕರ ಕೊಲೆ ನಡೆದಿದ್ದು, ಸಾರ್ವಜನಿಕರು ಬೆಚ್ಚಿಬಿದ್ದಿದ್ದಾರೆ. ಘಟನೆ ನಡೆದ ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಂ. ಪುಟ್ಟಮಾದಯ್ಯ ಭೇಟಿ ನೀಡಿ ಎಂದು ಮಾಹಿತಿ ಲಭ್ಯವಾಗಿದೆ. ನಾಲ್ಕು ಜನ ಶಂಕಿತ ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದಾರೆ. ಶಂಕಿತ ಆರೋಪಿಗಳು ನಗರದ ಜಹೀರಾಬಾದ್ ಮತ್ತು ಸುತ್ತಲಿನ ನಿವಾಸಿಗಳು ಎಂದು ತಿಳಿದುಬಂದಿದೆ. ಪೊಲೀಸರು ಆರೋಪಿಗಳನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಹಣ ನೀಡಲು ಒತ್ತಾಯಿಸಿ ನಡೆದ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ.
ಹಾಂ ಸರ್.
दे रहे थे।
हम्म।
वो लोग आए, पैसे मांगे।
हम्म।
हमारे पास पैसे नहीं थे। वो ये भाई आगे उठ कर ऐसा बात करा।
हम्म।
दो तीन लोग आए, हाथ उठाए, आए तो भी हमें संभाल के बात करे।
हम्म।
फिर चल गए।
हम्म।
हमें खाना जब को खा ले, फिर आए झरगोत के बाद आके बंडे उठा उठा के मारे।
हम्म।
अब वो हमने बंडे हमारे ऊपर फेंक रहे थे तो हमें पकड़े के मारे।
हम्म।
दो तीन जने पकड़े के मार डाले।
हम्म।
वो क्या हुआ तो बोल के फिर को आके बंडे ले लो, कैसा करता ऐसा मार दिए।
हम्म।
आगो मैं आके बचा लेता है, ये भैया आके आगो एक जने को पकड़ा, ये भैया आगो तीन जने को मार रहे हैं, मैं आगो दो जने को मार रहा हूँ तो नहीं हुआ। वो लकड़े वाले को कैसा करता ऐसा मार रहे हैं।
हम्म। हम्म।
बंडे ले को फेंक डाले। मैं बचा लिया, ये भैया आगे अटक गया।
क्या होना है भैया?
ये भैया आगो हमारे तो भैया के नवाज रहते हैं, काम करने वाले हमें सब एक।
हाँ, सूरत बताओ उनकी।
हाँ, इमाम भैया।
नहीं होनो सूरत बताओ।
इमाम भैया।
इमाम भैया
Right.
ऐसा हुआ भैया पूरा।
Hmm.
ये कौन है कि भैया बच्चे लोग मालूम नहीं, बंडे बड़े बड़े बंडे उठा लेके मारे, लेकिन मैं बचा लिया।
Hmm.
ये भैया आगे भाग सकते नहीं, नहीं आजिक बाजिक भी नहीं, ऐसा बचा ले भी नहीं भैया, सीधा आगे सिर पे मारे।
हाँ. ರೈಟ್.
ये हुआ, सिर पे मार के दौड़ गए बच्चे वो।
ಹ್ಮ್.
ऐसा हुआ भैया
ಹ್ಮ್.
पूरा।
गाड़ी हमारी है. We saw him. Okay. We took him to the Navodaya hospital, and they said he did not survive. Okay, we told to the cops too, ki sir, the matter has been happened, and now we are taking him to RIMS. I hope you guys understand the judgment what I am giving.
ನಿನ್ನೆ ರಾತ್ರಿ 12:45 1 ಗಂಟೆ ಸಮಯದಲ್ಲಿ ರಾಯಚೂರು ನಗರದಲ್ಲಿ ಸದರ್ ಬಜಾರ್ ಪರಿಸರಣ ವ್ಯಾಪ್ತಿಯ ಆಕಾಶವಾಣಿ ವೃತ್ತದ ಹತ್ರ ಸೈಯದ್ ಇಮಾಮ್ ಹುಸೇನ್ ಅನ್ನೋರ ಮರ್ಡರ್ ಆಗಿದೆ. ಇವರು ಮೂಲತಃ ಆಂಧ್ರ ರಾಜ್ಯದ ಕಡಪ ಜಿಲ್ಲೆಯವರು. ಇವರನ್ನು ಶೇಖ್ ರಫಿ ಅನ್ನೋರು, ಅವ್ರನ್ನೂ ಸೇರಿ 9 ಜನ ರಾಯಚೂರಿಗೆ ಬರ್ತಾರೆ. ಇಬ್ಬಿಬ್ಬರು ಒಂದೊಂದು ಕಾರ್ನರಲ್ಲಿ ಬಿಸ್ಕೆಟು ಮತ್ತು ಚಿಪ್ಸು ಮತ್ತು ಈ ಥರ ಸಣ್ಣ ಪುಟ್ಟ ಸ್ವೀಟ್ಸ್ ಮಾರಾಟ ಮಾಡೋದು ಇವ್ರ ವೃತ್ತಿ. ಇವರು ಒಂದೇ ಕಡೆ ನಿಲ್ಲಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಾ ಇರ್ತಾರೆ. ಸದ್ಯ ರಾಯಚೂರಿಗೆ ಬಂದಿದ್ದಾರೆ. ಬಂದಮೇಲೆ 10:30ಗೆ ಆ ತಮ್ಮ ಪೆಟ್ಟಿ ಶಾಪನ್ನು, ಅಂದರೆ ಫುಟ್ಪಾತಲ್ಲಿ ರೋಡ್ ಸೈಡ್ ರಸ್ತೆ ಬದಿಯಲ್ಲಿ ಹಾಕ್ಕೊಂಡಿದ್ದಾರೆ. ಕ್ಲೋಸ್ ಮಾಡಿ ರಸ್ತೆ ಅದು ಆ ಪೆಟ್ಟಿ ಶಾಪ್ ಹಿಂದ್ಗಡೆ ಒಂದು ಚಿಕ್ಕದೊಂದು ಕಾಟಿದೆ, ಅದರಲ್ಲಿ ಮಾತಾಡ್ತಾ ಕೂತ್ಕೊಂಡಿದ್ದರು. ಆ ಟೈಮಲ್ಲಿ ಒಂದು 4 ಜನ ಬಂದು ತೆಲುಗಿನಲ್ಲಿ, ನಿಮ್ಮ ಹತ್ರ ದುಡ್ಡಿದೆಯಾ? ಇಲ್ಲ, ನೀವು ಹೊರಗಡೆಯಿಂದ ಬಂದಿರೋರು, ನಮಗೆ ದುಡ್ಡು ಕೊಡಬೇಕು ಅಂತ. ಹೀಗಾಗಿ ಸಣ್ಣ ತಳ್ಳಾಟನೂ ಕೊಟ್ಟಾಗಿದೆ, ಸಮಾಧಾನ ಆಗಿದ್ದಾರೆ, ಹೋಗಿದ್ದಾರೆ. ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ಬಡಿಗೆಗಳು ತಂದಿದ್ದಾರೆ. 4 ಜನ ಇವ್ರಿಗೆ ಅಸಾಲ್ಟ್ ಮಾಡಿದ್ದಾರೆ. ಆಮೇಲೆ ಇವರು ಕೂಡ ಬಡಿಗೆ ಕಿತ್ಕೊಂಡು ಅದೇ ಬಡಿಗೆಯಿಂದ ಅವ್ರಿಗೆ ಹೊಡೆದಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗದೆ ಯಾರೊಬ್ಬರು ಅವರಲ್ಲಿ ಒಬ್ಬರು ಮುಖಕ್ಕೆ ಕಲ್ಲಿಂದ ಈ ಸಿಮೆಂಟ್ ಇಟ್ಟಿಗೆಯಿಂದ ಹೊಡೆದಿದ್ದಾರೆ. ಕೆಳಗಡೆ ಬಿದ್ದಿದ್ದಾರೆ, ಡೆತ್ ಆಗಿದೆ. ತನಿಖೆ ಪ್ರಗತಿಯಲ್ಲಿದೆ. ಈಗ ತನಿಖೆ ಪ್ರಗತಿಯಲ್ಲಿದ್ದು ದಸ್ತಗಿರಿ ಮುಂತಾದ ಪ್ರಕ್ರಿಯೆಗಳು ತನಿಖೆಯಲ್ಲಿ ಮುಂದುವರಿಯುತ್ತಾ ಇದೆ.
ಸರ್, ಎಷ್ಟು ಅಮೌಂಟು ಅಂತೇಳಿ ಏನಾದರೂ ಎಷ್ಟು ಅಮೌಂಟ್
ಅದೆಲ್ಲ ಇನ್ನೂ ಗೊತ್ತಾಗಿಲ್ಲ ಅವು.
ಇನ್ನೂ ಗೊತ್ತಾಗಿಲ್ಲ ಸರ್.
ಆಗುತ್ತೆ, ಅರೆಸ್ಟ್ ಮಾಡ್ತೀವಿ.
ಅರೆಸ್ಟ್ ಮಾಡ್ತೀರಾ ಸರ್? ಸರ್, ರೀಸನು ಓನ್ಲಿ ಹಣಕಾಸಿಂದ ಅಷ್ಟೇ ಆಗಿತ್ತು ಅಥವಾ ಬೇರೆ ರೀಸನ್ ಏನಾದರೂ ಇದೆಯಾ?
ಬೇರೆ ರೀಸನ್ಸ್ ಏನಿಲ್ಲ, ಅಷ್ಟೇ.
ಹಳೆ ವೈಷಮ್ಯನೂ ಏನಿಲ್ಲ ಸರ್ ಇವರು?
ಅವರು ಬಂದಿರೋ ಹೊಸ್ದಾಗಿ ಬಂದಿದ್ದಾರೆ ಈ ಊರಿಗೆ, ಹಳೆ ವಿಷಯ ಮೇಲೆ ಬಂತು.
ಹೌದು ಸರ್. ಈಗ ಎಷ್ಟು ಕಡೆ ಈ ಥರ ಸ್ಟಾಲ್ ಹಾಕೊಂಡಿದ್ದಾರೆ ಸರ್? ಎಷ್ಟು
ನಾಲ್ಕು ಕಡೆ, ಒಂದು ಮಂತ್ರಾಲಯ ರೋಡು, ಇನ್ನೊಂದು ಮೂರು ಕಡೆ ಹಾಕೊಂಡಿದ್ದಾರೆ.
ಹಾಕೊಂಡಿದ್ದಾರೆ?
ಈ ಕಡೆ ಶಕ್ತಿನಗರ ಕಡೆ, ಮತ್ತು ಗದ್ವಾಲ್ ರೋಡಲ್ಲಿ ಒಂದು ಕಡೆ ಹೀಗೆ.
ಓಕೆ, ಅವ್ರೇನು ಹೇಳ್ತಾ ಇದ್ದಾರೆ ಸರ್ ಈಗ? ಅವ್ರ ಜೊತೆಗೆ ಬಂದವ್ರು ಇಲ್ಲೇ ಇರ್ತಾರಾ ಅಥವಾ ಅವರು ಶಾಪ್ ಕಿತ್ಕೊಂಡು ಹೋಗ್ತಾರಾ ಅಥವಾ?
ಇಲ್ಲ, ಅಂದರೆ ಸರ್ ಸದ್ಯಕ್ಕಿದ್ದಾರೆ, ಖಾಲಿ ಮಾಡ್ತಾರೆ.
ಖಾಲಿ ಮಾಡ್ತಾರೆ sir. Okay sir, next bite ಅದು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಡಿಸೆಂಬರ್ 21ರಂದು ಪಂಡಿತ್ ಸಿದ್ದರಾಮ ಜಂಬಲ್ದಿನ್ನಿಯವರ 37ನೇ ವರ್ಷದ ಪುಣ್ಯ ಸ್ಮರಣೆ ಸಂಗೀತ ಸಮ್ಮೇಳನ, ಪಂಡಿತ್ ನರಸಿಂಹಲು ವಡವಾಟಿ. ಉದ್ಯೋಗ ಖಾತ್ರಿ ಯೋಜನೆಗೆ ಅನುದಾನ ಕಡಿತ, ಕಾರ್ಮಿಕ ಹಕ್ಕು ಕಸಿದುಕೊಂಡ ಮಸೂದೆ ವಿರೋಧಿಸಿ 22ರಂದು ಎಂಪಿ ಕಚೇರಿ ಮುಂದೆ ಪ್ರತಿಭಟನೆ, ಗುರುರಾಜ್. ಸಮಾಜ ಕಲ್ಯಾಣ ಇಲಾಖೆ, ಆರೋಗ್ಯ ಇಲಾಖೆಯಲ್ಲಿ ಗುತ್ತಿಗೆ ಏಜೆನ್ಸಿಯಿಂದ ನೌಕರರಿಗೆ ದೊರೆಯದ ವೇತನ, ಕಪ್ಪು ಪಟ್ಟಿಗೆ ಸೇರಿಸಲು ನರಸಿಂಹಲು ಮೈತ್ರಿಕರ್ ಮನವಿ. ಮತ್ತು ನಗರದಲ್ಲಿ ಹಣಕ್ಕಾಗಿ ಬೀದಿ ವ್ಯಾಪಾರಿಯ ಕೊಲೆ, ಶಂಕಿತ 4 ಜನರನ್ನ ವಶಕ್ಕೆ ಪಡೆದ ಪೊಲೀಸರು. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.